ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಸ್ವಾಧೀನವಾಗಿರುವ ಚುಕ್ಕನಹಳ್ಳಿ ಸರ್ವೆ ನಂಬರ್ ಮೂವತ್ತೈದರ ಹತ್ತು ಜನ ರೈತರ ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಹಣವನ್ನು ಚಿತ್ತೂರು ಪಿ ಡಿ ಖಾತೆಯಲ್ಲಿದ್ದು, ಅದನ್ನು ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಇಲ್ಲವೇ ಭೂ ಸ್ವಾಧೀನಾಧಿಕಾರಿಗಳ ಒಂದು ಖಾತೆಗೆ ವರ್ಗಾವಣೆ ಮಾಡಬೇಕಂತೇಳಿ ಇವತ್ತು ರೈತ ಸಂಘ ಮತ್ತು ನೊಂದ ರೈತರಿಂದ ಖಾಲಿ ಮಡಿಕೆಗಳ ಸಮೇತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡಿ ಎರಡು ದಿನಗಳ ಗಡುವು ಕೊಟ್ಟು ನಾವು ಮನವಿಯನ್ನು ನೀಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ನಾವು ಖಾಲಿ ಮಡಿಕೆಗಳಿಗೆ ಯಾಕೆ ಪ್ರದರ್ಶನ ಮಾಡ್ತಾ ಇದ್ದೀವಿ ಅಂದರೆ, ಈ ಮಡಿಕೆಯಲ್ಲಿರುವಂತಹ ಅನ್ನವನ್ನು, ಗಂಜಿಯನ್ನು ಅಧಿಕಾರಿಗಳು ಕಿತ್ತುಕೊಳ್ತಾ ಇದ್ದಾರೆ. ಆ ಚಿತ್ತೂರು ಪಿ ಡಿ ಪರವಾಗಿ ಬರುವಂಥ ಕಾರ್ತಿಕ್ ರೆಡ್ಡಿ ಅವರು ಏನಿದ್ದಾರೆ ಅಂದರೆ, ಅವರು ರೈತರನ್ನೇ ತಪ್ಪಸರು ಅಂತೇಳಿ ಬಿಂಬನೆ ಮಾಡ್ತಾ ಇದ್ದಾರೆ. ಇವತ್ತು ಮಾಲೂರು ಮತ್ತು ಕಳತೂರು ವ್ಯಾಪ್ತಿಯಲ್ಲಿ ಸುಮಾರು ಅಂದರೆ ಆ ನಾನ್ನೂರೈವತ್ತು ಕೋಟಿ ರೂಪಾಯಿ ಅಕ್ರಮ ದಾಖಲೆಯನ್ನು ಸೃಷ್ಟಿ ಮಾಡಿ ಲೂಟಿ ಮಾಡಿದ್ದಾರೆ. ಗಡಿಭಾಗದ ರೈತರು ಹತ್ತು ವರ್ಷಗಳಿಂದ ನಮ್ಗೆ ಪರಿಹಾರ ಕೊಡಿ ಸ್ವಾಮಿ ಅಂತೇಳಿ ಕೇಳ್ಕೊತಾ ಇದ್ರೆ ಮಾನವೀಯತೆ ಇಲ್ಲದೆ ಮಾನವೀಯತೆ ಇಲ್ಲದಂತೆ ವರ್ತನೆ ಮಾಡುತ್ತಿರುವಂಥ ಚಿತ್ತೂರು ಪಿ ಡಿ ಪರವಾಗಿ ಬರುವ ಕಾರ್ತಿಕ್ ರೆಡ್ಡಿ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಈ ಕೂಡಲೇ ಅವರ ಖಾತೆಯಲ್ಲಿರುವ ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಹಣವನ್ನು ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಠೇವಣಿ ಇಡಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ರೈತರು ತಪ್ಪು ಮಾಡಿದರೆ ಅವರು ತಂಡ ರಚನೆ ಮಾಡಿ ರೈತರಿಗೆ ಏನಿದೆ ಸ ಇದೆಲ್ಲ ರೈತರಿಗೆ ಕೊಡಲಿ, ಇಲ್ಲಾಂದರೆ ಅದನ್ನು ವಾಪಸ್ ಸರ್ಕಾರಕ್ಕೆ ಕಳಿಸಲಿ. ಆದರೆ ಆ ಚುಕ್ಕನಹಳ್ಳಿ ರೈತರು ತಪ್ಪು ಮಾಡಿದ್ದೇ ಆದರೆ ಆ ಒಂದು ಸಮಸ್ಯೆ ಆ ಹೆಚ್ಚಿನ ಮರಗಿಡಗಳು ಬರೆಸಿದ್ದ ಸಾಬೀತಾದರೆ ನಾವು ತಲೆ ಬಗ್ಗಿಸ್ತೀವಿ. ಅದರಂತೆ ಈ ಒಂದು ಚೆನ್ನೈ ಕಾರಿಡಾರಲ್ಲಿ ಮಾಲೂರು ಅಂದರೆ ಕೊಳತೂರು ಜೀರೋ ಕೊಳತೂರಿಂದ ಹಿಡಿದು ಎಲ್ಲ ವ್ಯಾಪ್ತಿಯಲ್ಲಿ ಆಗಿರೋದು ನಾನ್ನೂರೈವತ್ತು ಕೋಟಿಯನ್ನು ಅದು ಸಂಪೂರ್ಣವಾಗಿ ತನಿಖೆ ಆಗಲೇಬೇಕು. ನಮಗೆ ನ್ಯಾಯ ಕೊಡಿ, ನಮಗೆ ಗಂಜಿ ಕೊಡಿ, ಯಾಕಂದರೆ ನಾವು ಗಂಜಿ ಪಾತ್ರೆಯನ್ನು ಕಳ್ಕೊಂಡಿದ್ದೀವಿ, ನಮಗೆ ಗಂಜಿ ಕೊಡಿ ಅಂತೇಳಿ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ವಿಶೇಷ ಭೂಸ್ವಾಧೀನಗಳನ್ನು ಮನವಿಯನ್ನು ಮಾಡ್ತಾಯಿದ್ದೀವಿ. ಗಡಿಭಾಗದ ಚುಕ್ಕನಹಳ್ಳಿ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಸ್ವಾಧೀನವಾಗಿ ಒಂದು ದಶಕ ಅಂದರೆ ಹತ್ತು ವರ್ಷ ಕಳೆದಿದೆ. ಅಲ್ಲಿನ ರೈತರಿಗೆ ಕಡಿಮೆ ಬೆಲೆ ಅಂದರೆ ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಭೂ ಪರಿಹಾರ ಕೊಟ್ಟಿದ್ದಾರೆ. ಆದರೆ ಮರಗಿಡಗಳ ಒಂದನೇ ಕಂತಿನ ಪರಿಹಾರವನ್ನು ನೀಡುವಂಥ ಸತತವಾಗಿ ಎರಡು ವರ್ಷಗಳ ಕಾಲ ಹೋರಾಟ ಮಾಡಿದ ನಂತರ ರೈತ ಪರ ಕಾಳಜಿ ಇರುವಂಥ ಈ ಕೋಲಾರ ಜಿಲ್ಲೆಯ ರೈತ ಪರ ಪ್ರಾಮಾಣಿಕ ಅಧಿಕಾರಿಯಾದ ಜಿಲ್ಲಾಧಿಕಾರಿಯಾದಂಥ ಅಕ್ರಮ್ ಪಾಷಾ ಸಾಹೇಬರು ಒಂದನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದರು. ಆದರೆ ಎರಡನೇ ಕಂತಿನ ಹಣ ಅಂದರೆ ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಹಣ ಚಿತ್ತೂರು ಪಿ ಡಿ ಖಾತೆಯಲ್ಲಿದ್ದು, ಆ ಹಣವನ್ನು ಬಿಡುಗಡೆ ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡಿದ್ವಿ. ಆದರೆ ಚಿತ್ತೂರು ಪಿ ಡಿ ಪರವಾಗಿ ಬರುವಂಥ ಇಂಜಿನಿಯರ್ ಕಾರ್ತಿಕ್ ರೆಡ್ಡಿ ಅವರು ಏನು ಹೇಳ್ತಾರೆ ಅಂದರೆ, ರೈತರು ಅವರ ಅಧಿಕಾರಿಗಳಿಗೆ ಹಣ ಕೊಟ್ಟುಬಿಟ್ಟು ಹೆಚ್ಚಿನ ಮರಗಿಡಗಳನ್ನು ಪರಿಹಾರವನ್ನು ಬರ್ಸ್ಕೊಂಡ್ಬಿಟ್ಟಿದ್ದಾರೆ ಅಂತೇಳಿ ರೈತರ ಮೇಲೆಯೇ ಒಂದು ಆರೋಪ ಮಾಡ್ತಾ ಇದ್ದಾರೆ. ಅದನ್ನು ತನಿಖೆ ಮಾಡಬೇಕಾದ ಮಾನ್ಯ ಜಿಲ್ಲಾಧಿಕಾರಿಗಳಿದ್ದಾರೆ ಮತ್ತು ವಿಶೇಷ ಭೂಸ್ವಾಧೀನಾಧಿಕಾರಿಗಳಿದ್ದಾರೆ. ಈ ಕೂಡಲೇ ಆ ಒಂದು ಚಿತ್ತೂರು ಪಿ ಡಿ ಖಾತೆಯಲ್ಲಿರುವ ಹಣವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ನ್ಯಾಯಾಲಯದಲ್ಲಿ ಠೇವಣಿ ಇಡಬೇಕು ಮತ್ತು ಆ ರೈತರ ಒಂದು ಹಣವನ್ನು ಬಿಡುಗಡೆ ಮಾಡಬೇಕಂತೇಳಿ ನಾವು ಪೂರ್ವಜರ ಕಾಲದಿಂದ ಏನು ಕಟ್ಟಿ ಬೆಳೆಸಿದಂತಹ ಕೃಷಿ ಭೂಮಿಯನ್ನು ಇವತ್ತು ಅಕ್ಷಯ ಪಾತ್ರೆಯನ್ನು ಕಸಿತಾ ಇದ್ದಾರೆ. ನಮ್ಮ ಇವತ್ತು ಮಡಿಕೆಗಳ ಸಮೇತ ನಾವು ಯಾಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ, ಈ ಮಡಿಕೆಯಲ್ಲಿ ಖಾಲಿ ಇದೆ, ನಮ್ಮ ಗಂಜಿಯನ್ನು ಕಿತ್ಕೊತಾ ಇದ್ದಾರೆ. ಆ ಗಂಜಿಯನ್ನು ಕಿತ್ತುಕೊಳ್ಳುತ್ತಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ಗಡಿಭಾಗದ ನೊಂದ ರೈತರ ಪರಿಹಾರದ ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಹಣವನ್ನು ಬಿಡುಗಡೆ ಮಾಡಬೇಕಂತೇಳಿ ಒಂದು ವಿಚಿ ವಿಭಿನ್ನವಾಗಿ ಹೋರಾಟ ಮಾಡುವ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಹಣವನ್ನು ಮೂರು ದಿನದ ಒಳಗೆ ಆ ಚಿತ್ತೂರು ಪಿ ಡಿ ಖಾತೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಹಣದ ಕ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಠೇವಣಿ ಹಿಡಿದಾದರೆ ಗುರುವಾರದ ದಿನ ಮಾವತ ಹಳ್ಳಿಯಲ್ಲಿರುವಂತಹ ಒಂದು ಡಿ ಬಿ ಎಲ್ ಒಂದು ಗುತ್ತಿಗೆದಾರರ ಕ್ಯಾಂಪಸ್ಸನ್ನು ಬಂದ್ ಮಾಡುವ ಮುಖಾಂತರ ನಾವು ನ್ಯಾಯವನ್ನು ಪಡೆದುಕೊಳ್ಳುತ್ತೇವೆ. ಯಾಕಂದರೆ ನಾವು ಯಾವುದೇ ಪೊಲೀಸ್ ಇಲಾಖೆ ಅನುಮತಿಯನ್ನು ಪಡೆಯೋದಿಲ್ಲ. ನಮ್ಮ ನೊಂದ ರೈತರ ಪರಿಹಾರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಠೇವಣಿ ಇಡಬೇಕಂತೇಳಿ ನಾವು ಇವತ್ತು ಮಡಿಕೆಗಳ ಸಮೇತ ಹೋರಾಟ ಮಾಡ್ತಾಯಿದ್ದೀವಿ.